ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 51ನೆಯ ಪದ್ಯ. ಆ ಪದ್ಯ ಹೀಗಿದೆ. ಮುನಿದೀಶಂ ತವೆ ಸುಟ್ಟು ಮುಂ ಕರುಣದಿಂದಿತ್ತಂ ಪುನರ್ಜನ್ಮಮಂ ನಿನಗೆಂದಾರತಿ ಪಾಪಮುಂ ಪಡನಮುಂ ಪೋಪಂತೆ ಕಾಮಂಗೆ ಮಜ್ಜನಕೆಂದೆತ್ತಿದ ಚಂದ್ರಕಾಂತ ಘಟದೋಳ್ ತಂದಳ್ತಿಯಂ ಪುಷ್ಪ ವಾಸನೆಗೆಂದಿಕ್ಕಿದ ನೀಳ ನೀರರುಹಮಂ ಪೋಳ್ದತ್ತು ಕಲ್ಪಿಂದುವಾ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮುನಿದು ಈಶಂ ತವೆ ಸುಟ್ಟು ಮುಂ ಕರುಣದಿಂದ ಇತ್ತಂ ಪುನರ್ಜನ್ಮಂ ನಿನಗೆ ಎಂದು ಆ ರತಿ ಪಾಪಮುಂ ಪಡಣಮುಂ ಪೋಪಂತೆ ಕಾಮಂಗೆ ಮಜ್ಜನಕ್ಕೆ ಎಂದು ಎತ್ತಿದ ಚಂದ್ರಕಾಂತ ಘಟದೋಳ್ ತಂದಳ್ತಿಯಂ ಪುಷ್ಪವಾಸನೆಗೆ ಎಂದು ಇಕ್ಕಿದ ನೀಳ ನೀರರುಹಂ ಪೋಲ್ದತ್ತು ಕಲ್ಪು ಇಂದುವಾ. ಇದರ ವಿವರಣೆ ಹೀಗಿದೆ. ಮುನಿದೀಶಂ ತವೆ ಸುಟ್ಟು ಮುಂ ಕರುಣದಿಂದಿತ್ತಂ ಪುನರ್ಜನ್ಮವು. ಇದು ಒಂದು ಹಿಂದಿನ ಕಥೆ, ಅಂದರೆ ತ್ರಿಪುರ ದಹನದ ಕಥೆ ಇದು. ಹಿಂದೆ ಮನ್ಮಥನನ್ನು ಶಿವ ಸುಟ್ಟಂತಹ ಕಥೆ ಇದು. ಅಂದರೆ ಶಿವನ ತಪಸ್ಸನ್ನು ಮನ್ಮಥ ತನ್ನ ಹೂವಿನ ಬಾಣದಿಂದ ಕೆಡಿಸಿದ. ಆ ಕಾರಣಕ್ಕಾಗಿ ಶಿವ ಮತ್ತೆ ಗಿರಿಜೆಯನ್ನು ಮದುವೆಯಾಗುವ ಸಂದರ್ಭ ಬಂತು ಎನ್ನುವುದು ಆ ಕಥೆ. ಆಗ ತನ್ನ ಮೇಲೆ ಬಾಣ ಪ್ರಯೋಗ ಮಾಡಿದಂತಹ ಮನ್ಮಥನನ್ನು ಶಿವ ಸುಟ್ಟಿದ್ದ. ಅದನ್ನು ನೆನಪಿಸಿಕೊಂಡಂತಹ ಆತನ ಹೆಂಡತಿ ಮುನಿದೀಶಂ ತವೆ ಸುಟ್ಟು ಮುಂ ಕರುಣದಿಂದಿತ್ತಂ ಪುನರ್ಜನ್ಮವಂ. ಒಂದು ಸಲ ನಿನ್ನ ಮೇಲೆ ಸಿಟ್ಟುಕೊಂಡಂತಹ ಶಿವನು ಆಮೇಲೆ ಕರುಣ ಬಂದು ಈಶಂ ತವೆ ಸುಟ್ಟುಂ ನಿನ್ನನ್ನು ಸುಟ್ಟು ಮುಂ ಕರುಣದಿಂದಂ ಆಮೇಲೆ ಕರುಣದಿಂದ ಪುನರ್ಜನ್ಮಂ ನಿನಗೆಂದು ನಿನಗೆ ಪುನರ್ಜನ್ಮವನ್ನು ಕೊಟ್ಟ ಎಂದು ರತಿಯು ಆ ರತಿಯು ಪಾಪಮುಂ ಪಡನಮುಂ ಪೋಪಂತೆ ಪಾಪವೂ ಮತ್ತು ಪತನವೂ ಹೋಗುವಂತೆ ತ್ಯಜಿಸುವಂತೆ ಕಾಮಂಗೆ ಮಜ್ಜನಕ್ಕೆಂದು ಕಾಮನನ್ನು ಸ್ನಾನ ಮಾಡುವುದಕ್ಕೆಂದು ಎತ್ತಿದ ಚಂದ್ರಕಾಂತ ಘಟದೋಳ್, ಚಂದ್ರಕಾಂತ ಎನ್ನುವಂತಹ ಒಂದು ಶಿಲೆಯ ಕಲಶದಿಂದ ಅವನಿಗೆ ಸ್ನಾನ ಮಾಡಿಸಲಂತೆ. ಆ ಸ್ನಾನ ಮಾಡಿಸುವ ಸಲುವಾಗಿ ಅಳತಿയും ಪ್ರೀತಿಯಿಂದ ಪುಷ್ಪವಾಸನೆಗೆಂದಿಕ್ಕಿದ ಹೂವಿನ ಸುವಾಸನೆ ಬರಲಿ ಎಂದು ಇಕ್ಕಿದಂತಹ ನೀಳ ನೀರರುಹಮಂ ದೊಡ್ಡದಾದಂತಹ ಕಪ್ಪಗಿನ ತಾವರೆಯ ಎಲೆಯನ್ನು ಚಂದ್ರಮಂಡಲದ ಕಲೆಯು ಹೋಲಿತ್ತು ಎನ್ನುವುದು ಇಲ್ಲಿಯ ವರ್ಣನೆ. ಅಂದರೆ ಚಿನ್ನದ ಕೊಡದ ಮೇಲೆ ಕರಿತಾವರೆ ಇಟ್ಟ ಹಾಗೆ ಚಂದ್ರನ ಬಿಂಬದ ಕರೆಯು ಕಪ್ಪು ಕಲೆಯು ಕಾಣುತ್ತಿತ್ತು ಎನ್ನುವುದು ಈ ಪದ್ಯದ ಒಟ್ಟು ಭಾವ.